ನಮಸ್ತೆ ಸ್ನೇಹಿತರೆ, ಇದು ನನ್ನ ಹೆಸರು ಬಂದು ರವಿಕುಮಾರ್ ಅಂತೇಳಿ, ಮೈದೋಳು ಗ್ರಾಮ. ನೋಡಿ, ನಾವೆಲ್ಲ ಥರದ ಕಾಳು ಬೇಳೆಗಳನ್ನು ಹಾಕಿ ತೋಟನ ಮಲ್ಚಿಂಗ್ ಮಾಡಿದ್ವಿ. ಇವತ್ತು ರೋಟ್ರಿ ಓಡ್ಸೋಕೆ ಬಂದೀನಿ. ನಿಮಗೆ ಮುಂದಿನ ವಿಡಿಯೋ ಈ ವಿಡಿಯೋದಲ್ಲಿ ತೋರಿಸ್ತೀನಿ ನೋಡಿ ನಿಮಗೆ. ನೋಡಿ ಸ್ನೇಹಿತರೆ, ಈ ರೀತಿ ಬೆಳೆದಿದೆಲ್ಲ ಎಲ್ಲ ಥರದ ಕಾಳು ಬೇಳೆ ದ್ವಿದಳ ಧಾನ್ಯಗಳನ್ನೆಲ್ಲವನ್ನೂ ಹಾಕಿ ತೋಟದಲ್ಲಿ ಈ ರೀತಿ ಬೆಳೆದಿದೆ. ಅದನ್ನು ಇವತ್ತು ಸ್ಲ್ಯಾಶರ್ ಮಲ್ಚರ್ ಮೂಲಕ ಎಲ್ಲ ಭೂಮಿಗೆ ಸೇರ್ಪಡೆ ಮಾಡಿಸ್ತಾ ಇದ್ವಿ. ನೋಡಿ ಎಷ್ಟು ದಪ್ಪ ಬಿದ್ದಿದೆ ಹಸಿರೆಲೆ ಗೊಬ್ಬರ, ಪೂರ್ತಿ ಇಷ್ಟು ದಪ್ಪ ಎಲ್ಲ ಬಿದ್ದು ಬಿದ್ದು ಕೊಳ್ತೈತೆ ನೋಡಿ. ಈ ರೀತಿ ಭೂಮಿಗೆ ಹಸಿರೆಲೆ ಗೊಬ್ಬರ ಮಾಡೋದ್ರಿಂದ ಭೂಮಿ ಫಲವತ್ತತೆ ಆಗುತ್ತದೆ. ನೋಡಿ ಎಲ್ಲ ಇದು ಪೂರ್ತಿ ಆ ಕಡೆ ಇರೋದು, ಇದು ಈ ಕಡೆ ಎರಡು ಲೈನ್ ಹೊಡೆದಿರೋದು. ನೋಡಿ ಇಲ್ಲಿ ನಿಮ್ಮ ಕುಡುಗ ಎಷ್ಟು ದಪ್ಪ ಬಿದ್ದಿದೆ ಹಸಿರೆಲೆ ಗೊಬ್ಬರ, ಅಷ್ಟು ಪೂರ್ತಿ ಎಲ್ಲ ಭೂಮಿ ಸೇರಿಸ್ಕೊಳ್ತು. ಎಲ್ಲರೂ ಇದೇ ರೀತಿ ಮಾಡಿರಿ ರೈತರು, ಕಳೆ ಬೆಳೆಸಿ ಚೆನ್ನಾಗಿ ತೋಟದಲ್ಲಿ ಎಲ್ಲ ಥರದ ಕಾಳುಗಳ್ನ ಹಾಕಿ ಈ ರೀತಿ ಹಸಿರೆಲೆ ಗೊಬ್ಬರ ಮಾಡಿರಿ. ನೋಡಿ ಹೇಗಿದೆ.